ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಈ ಚಾನಲ್ನಲ್ಲಿ ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು ಹಾಕುತ್ತೇವೆ. ಅದಕ್ಕೋಸ್ಕರ ಇವಾಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ, ಆಯಿತಾ? ನಾವಿವತ್ತು ನೋಡ್ತಾ ಇದ್ದೀವಿ 5th standard Suvega ಆರನೇದು ಭಿನ್ನರಾಶಿ, ಆಯ್ತಲ್ವಾ? ಓಕೆ, ಒಂದು ಏನಿದೆ, ಕೆಳಗಿನ ಖಾಲಿ ಜಾಗಗಳನ್ನು ತುಂಬುವಂತ ಇದೆ. ಸಂಖ್ಯೆ, ಪದಗಳಲ್ಲಿ ಅಂಶ, ಛೇದ. ಮೊದಲನೇದು ಎಷ್ಟಿದೆ? 1 / 2. ಎರಡನೇ 1, ಅಂಶ ಎಷ್ಟು? 1, ಛೇದ ಎಷ್ಟು? 2. ಅದೇ ರೀತಿ ನಾನು ಎಲ್ಲವನ್ನೂ ಬರ್ಕೊಂಡು ಹೋಗಿದ್ದೀನಿ, ನೀವು ಕೂಡ ಅದೇ ರೀತಿ ಬರ್ಕೊಳ್ಳಿ, ಆಯಿತಾ? ನೋಡಿ, ಓಕೆ. ಅದೇ ರೀತಿ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. 2, ಕೆಳಗಿನ ಚಿತ್ರದಲ್ಲಿ ಬಣ್ಣ ಹಚ್ಚಿರುವ ಭಾಗವನ್ನು ಭಿನ್ನರಾಶಿ ರೂಪದಲ್ಲಿ ಬರೆ. ಒಂದನೇದು ಎಷ್ಟು ಬರುತ್ತೆ? 1 / 4. ಸೆಕೆಂಡ್ ಒನ್ 3/4 ಅಥವಾ 3 / 4. Third one 1 / 3. Fourth one 2 / 3. Fifth one 2 / 6. Sixth one 3 / 6. Seventh one 5 / 10. Eighth one 5 / 12 ಅಂದರೆ 5 / 12. ಒಂಬತ್ತನೇದು ನೋಡಿ 5 / 20. ಹತ್ತನೇದು ನೋಡಿ 10 / 30. ಆಯ್ತಲ್ವಾ? ಸೊ ಅದೇ ರೀತಿ 3 ಏನಿದೆ, ಭಿನ್ನರಾಶಿ ಸಂಖ್ಯೆಗಳಿಗೆ ಸರಿ ಹೊಂದುವ ಬಣ್ಣ ಹಚ್ಚು ಅಂತ ಇದೆ. ಮೊದಲನೇದು 3 / 5. ನೀವೇನು ಮಾಡಿ, ಮೊದಲು ಈ 3 ಇರುತ್ತಲ್ಲ, ಈ 5 ಇದೆ ಅಂದರೆ 1 2 3 4 5, ಟೋಟಲ್ 5 ಇದೆ, ಆಯ್ತಾ? ಅದರಲ್ಲಿ ನೀವು ಬಣ್ಣ ಎಷ್ಟು ಹಚ್ಚಬೇಕು? 3ನ್ನ ಹಚ್ಚಬೇಕು, ಆಯ್ತಾ? 1 2 3, 3ಕ್ಕೆ ಬಣ್ಣ ಹಾಕಿದ್ರ ಸೊ ಇದು 3/5. 4/6 ಇದೆ, ನಾನು ಹಾಕಿದ್ದೀನಿ, 4ಕ್ಕೆ ಹಾಕಬೇಕು, 6 ಇದೆ ಅದರಲ್ಲಿ. ಅದೇ ರೀತಿ 3 4/8, ನಾಲ್ಕನೇದು 2/5, ಐದನೇದು 5/5, 6 4/9 ಇದೆ. ಅದೇ ರೀತಿ ಏಳನೇದು ನೋಡಿ ಎಷ್ಟಿದೆ? 5/8 ಇದೆ. 7/12, 5/6, 6/9. 6/9 ಅಂದರೆ 1 2 3 4 5 6, 6ಕ್ಕೆ ಬಣ್ಣ ತುಂಬಬೇಕು. ಎಷ್ಟಿದೆ ಟೋಟಲ್ಲು? 9 ಇದೆ, ಆಯ್ತಲ್ವಾ? ಇನ್ನು 4 ಏನಿದೆ, ಸಮಛೇದವಿರುವ ಛಾಯೀಕೃತ ಭಿನ್ನರಾಶಿಗಳನ್ನು ಬರೆದು ಈಕ್ವಲ್ ಟು ದೊಡ್ಡದು ಮತ್ತು ಚಿಕ್ಕ ಚಿಹ್ನೆಯನ್ನು ಹಾಕಿ ಹೋಲಿಸಿ ಅಂತ ಇದೆ, ಆಯ್ತಾ? 1 1/4, 3/4. 3/4 ಯಾವಾಗಲೂ ದೊಡ್ಡದಿರುತ್ತದೆ, ಆಯ್ತಾ? ಅದೇ ರೀತಿ 5/10, 3/10. 5/10 ಯಾವಾಗಲೂ ದೊಡ್ಡದಿರುತ್ತದೆ, ಆಯ್ತಲ್ವಾ? ಸೊ ಅದೇ ರೀತಿ ಮೂರನೇದು ನೋಡಿ ಏನಿದೆ, 4/8, 2/8. 4/8 ದೊಡ್ಡದು. 2/6, 3/6 ಯಾವ್ದು ದೊಡ್ಡದಿದೆ? 3/6 ದೊಡ್ಡದಿದೆ, ಆಯ್ತಾ? 5 ಏನಿದೆ, 9/16, ಇದು 9/16. ಆದ್ದರಿಂದ ನಾವಿಲ್ಲಿ ಈಕ್ವಲ್ ಟು ಹಾಕಬೇಕು, ಆಯ್ತಲ್ವಾ? ಸೊ ಅದೇ ರೀತಿ 5/9, 3/9 ಎಷ್ಟಿದೆ? 5/9 ದೊಡ್ಡದು. 5 6 ಸಾರಿ 5 ಏನಿದೆ, ಒಂದೇ ಅಂಶವಿರುವ ಕೆಳಗಿನ ಭಿನ್ನರಾಶಿಗಳನ್ನು ದೊಡ್ಡದು ಮತ್ತು ಚಿಕ್ಕ ಚಿಹ್ನೆ ಬಳಸಿ ಹೋಲಿಸಿ ಅಂತ ಇದೆ, ಆಯ್ತಾ? ಇದರಲ್ಲಿ ದೊಡ್ಡದ್ಯಾವುದು ಚಿಕ್ಕದ್ಯಾವುದು ಕಂಡುಹಿಡಿಬೇಕು. ಮೊದಲನೇದರಲ್ಲಿ 2/8, 2/6 ಯಾವ್ದು ದೊಡ್ಡದಿದೆ? 2/6 ದೊಡ್ಡದು. ಇಲ್ಲಿ ನೋಡಿ 5/10, 5/16 ಯಾವ್ದು ದೊಡ್ಡದಿದೆ? 5/10. ಮೂರನೇದು ಯಾವ್ದಿದೆ? 1/4, 1/2. 1/2 ಯಾವಾಗಲೂ ದೊಡ್ಡದಿರುತ್ತದೆ. 1/6, 1/2 ಯಾವ್ದು ದೊಡ್ಡದಿದೆ? 1/2, ಆಯ್ತಲ್ವಾ? ಸೊ ಅದೇ ರೀತಿ ನಾಲ್ಕನೇದು ನೋಡಿ, 4/6, 4/8. 4/6 ದೊಡ್ಡದು. 1/8, 1/4 ಎಷ್ಟು? 1/4 ದೊಡ್ಡದು. ಅದೇ ರೀತಿ ಇನ್ನು ನೋಡಿ 5/9, 5/7 ಯಾವ್ದು ದೊಡ್ಡದಿದೆ? 5/7. 3/5 ಮತ್ತು 3/7 ಯಾವ್ದು ದೊಡ್ಡದಿದೆ? 3/5 ದೊಡ್ಡದಿದೆ, ಆಯ್ತಲ್ವಾ? ಸೊ ಅದೇ ರೀತಿ ಇನ್ನು 6, ಕೊಟ್ಟಿರುವ ಭಿನ್ನರಾಶಿಗಳಲ್ಲಿ ಅತ್ಯಂತ ಚಿಕ್ಕ ಭಿನ್ನರಾಶಿಗೆ ವೃತ್ತ ಹಾಕುವಂತ ಇದೆ. ಫಸ್ಟ್ ಒನ್ನಲ್ಲಿ 1/10, 2/8, 2/7, 1/9, 2/15, 15/5/13. ಅದಾದಮೇಲೆ 2/8, 6/15, 7/14, 9/15, 15/30, 12/19, 1/8, 3/9, 8/12, 3/18, 5/25, 5/10, ಆಯ್ತಲ್ವಾ? ಸೊ ಇದು ಅತಿ ಚಿಕ್ಕ ಸಂಖ್ಯೆಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೆ ಚಾನಲ್ನ ಎಲ್ಲ ರೀತಿಯ ಹೋಮ್ವರ್ಕ್ಗಳಿಗಾಗಿ, ಆಯ್ತಲ್ವಾ? ಸೊ ನೀವು ಇಲ್ಲಿ ಒಂದಿತ್ತು. ಅದಾದಮೇಲೆ ಇನ್ನು ನೋಡಿ 7 ಏನಿದೆ, ಕೆಲವು ಭಿನ್ನರಾಶಿ ಸಂಖ್ಯೆಗಳನ್ನು ನೀನು ಸ್ವತಃ ಬರೆದು ದೊಡ್ಡ ಭಿನ್ನರಾಶಿಗೆ ವೃತ್ತ ಹಾಕುವಂತ ಹೇಳಿದ್ದಾರೆ, ಆಯ್ತಾ? ಮೊದಲನೇದೇನಿದೆ, ಛೇದ ಸಮ ಇರುವ ಭಿನ್ನರಾಶಿ ಸಂಖ್ಯೆಗಳು 3/10, 7/10. ಯಾವುದು ಇದರಲ್ಲಿ? 7/10, ಆಯ್ತಾ? ಅದಾದ್ಮೇಲೆ 1/10, 4/10. 4 ಬರೆದಿದ್ದೇವೆ, ಅದರಲ್ಲಿ ಯಾವ್ದು ದೊಡ್ಡದಿದೆ? 7/10 ಎಲ್ಲರಕ್ಕಿಂತ ದೊಡ್ಡ ಭಿನ್ನರಾಶಿಯಾಗಿದೆ, ಆಯ್ತಲ್ವಾ?
ಅದೇ ರೀತಿ 2 ಅಂಶ ಸಮವಿರುವ ಭಿನ್ನರಾಶಿ ಸಂಖ್ಯೆಗಳು, ಇವುಗಳನ್ನೆಲ್ಲ ಬರ್ಕೊಳ್ಳಿ. ನಾನು ಬರೆದಿದ್ದೀನಿ, ಎಲ್ಲ ಅಂಶಗಳು ಒಂದಿದೆ, ಕೆಳಗಡೆ ಅಷ್ಟೇ ಬದಲಾಯಿಸಿದೆ. ಆದ್ದರಿಂದ ಅತಿ ದೊಡ್ಡ ಭಿನ್ನರಾಶಿ ಯಾವುದು? 1/2 ಅಥವಾ 1/2. 8 ಏನಿದೆ? ಅತ್ಯಂತ ಚಿಕ್ಕ ಹಾಗೂ ಅತ್ಯಂತ ದೊಡ್ಡ ಹಾಗೂ ಅತ್ಯಂತ ಚಿಕ್ಕ ಭಿನ್ನರಾಶಿಯನ್ನು ಗುರುತಿಸಿ ಆರೋಹಣ ಮತ್ತು ಅವರೋಹಣ ಕ್ರಮದಲ್ಲಿ ಬರೆಯಿರಿ. ಸೊ ನಾವಿಲ್ಲಿ ಬರೆದಿದ್ದೇವೆ. ಯಾವುದಿದೆ ಅತ್ಯಂತ ದೊಡ್ಡ ಭಿನ್ನರಾಶಿ? 5/7. ಅತ್ಯಂತ ದೊಡ್ಡ ಭಿನ್ನರಾಶಿ 8/9. ಅಂದ್ರೆ ಇದರಲ್ಲಿ 8/9, ಅದಾದ್ಮೇಲೆ ಇಲ್ಲಿ 5/7, ಅದಾದ್ಮೇಲೆ ಇಲ್ಲಿ ಅಷ್ಟು 6/10 ಆಯ್ತಲ್ವಾ? ಸೊ ಅದೇ ರೀತಿ ಅತಿ ಚಿಕ್ಕ ಭಿನ್ನರಾಶಿಗಳು ಯಾವುವು? 1/7, ಎರಡನೇದರಲ್ಲಿ 4/9, ಮೂರನೇದರಲ್ಲಿ 2/10. ಆರೋಹಣ ಕ್ರಮದಲ್ಲಿ ಮತ್ತೆ ಅವರೋಹಣ ಕ್ರಮದಲ್ಲಿ ಕೂಡ ಬರೆದಿದ್ದೇನೆ, ಆಯ್ತಾ? ಸೊ ಅದೇ ರೀತಿ 4 4 5 6 ಹಾಗೆ ಇದೆ. 7 8 9 ಅದನ್ನು ಕೂಡ ಬರೆದಿದ್ದೇನೆ. 10 11 12 ಅದನ್ನು ಕೂಡ ಬರೆದಿದ್ದೇನೆ. ಅದೇ ರೀತಿ ಇನ್ನು 9 ನೋಡೋಣ. ಭಿನ್ನರಾಶಿಗಳನ್ನು ಹೋಲಿಸಿ ಖಾಲಿ ಜಾಗದಲ್ಲಿ ದೊಡ್ಡದು ಅಥವಾ ಚಿಕ್ಕದು ಚಿಹ್ನೆಯನ್ನು ಬರೆಯಿರಿ ಅಂತ ಇದೆ, ಆಯ್ತಾ? ಸೊ ನಾನಿಲ್ಲಿ ಬರೆದಿದ್ದೇನೆ. ಮೊದಲನೇದು ಇದು ದೊಡ್ಡದು, ಆಯ್ತಾ? ಇದು ದೊಡ್ಡದಿದೆ, ಇದು ದೊಡ್ಡದಿದೆ, ಅದಾದ್ಮೇಲೆ ಇದು ದೊಡ್ಡದು, ಇದು ದೊಡ್ಡದು, ಇದು ಸಾರಿ ಇದು ಇಲ್ಲಿ ಇದು ದೊಡ್ಡದಿದೆ, ಇದು ದೊಡ್ಡದಿದೆ, ಅದಾದ್ಮೇಲೆ ಇದು ದೊಡ್ಡದು, ಅದಾದ್ಮೇಲೆ ಇದು ದೊಡ್ಡದು, ಐತಲ್ವಾ? ಕರೆಕ್ಟ್ ಆದ ಚಿಹ್ನೆಗಳನ್ನು ಹಾಕಿ ಅಂತ ಹೇಳಿದ್ದಾರೆ. ನೋಡಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು ನಾವಿಲ್ಲಿ ಹಾಕ್ತೀವಿ, ಆಯಿತಾ? ಏನಿದೆ 10 ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳಿಗೆ 5 ಸಮಾನ ಭಿನ್ನರಾಶಿ ಬರೆ. ಸಮಾನ ಭಿನ್ನರಾಶಿ ಬರೆಯಲು ಹೇಗೆ ಮಾಡ್ಬೇಕಂದ್ರೆ, ಇಲ್ಲಿ 1/2 ಇದೆ ಅಲ್ವಾ? ಇಲ್ಲಿ ಏನ್ ಮಾಡೋಣ, ಎರಡನೇದರಲ್ಲಿ ಇದಕ್ಕೆ ಗುಣಿಲೆ 2 ಮಾಡು, ಇದಕ್ಕೆ ಗುಣಿಲೆ 2, ಎಷ್ಟಾಯ್ತು? ಒಂದೆರಡ್ಲೆ ಎರಡು, ಎರಡೆರಡ್ಲೆ ನಾಲ್ಕು, ತೀತಲ್ವಾ? ಸೊ ಮತ್ತೆ ಇದನ್ನ 2ರಿಂದ ಭಾಗಿಸಿದಾಗ 2 ಒಂದ್ಲೆ 2 ಎರಡ್ಲೆ, ಮತ್ತೆ 1/2ನೇ ಬರುತ್ತೆ. ಸೊ ಅದಕ್ಕೋಸ್ಕರ ನೋಡಿ 1/2 ಇದೆ ಅಲ್ವಾ? ಸೊ ಇದಕ್ಕೆ ಗುಣಿಲೆ 3 ಗುಣಿಲೆ 3 ಮಾಡಿ, 1 ಮೂರ್ಲೆ ಎಷ್ಟು? 3, 2 ಮೂರ್ಲೆ ಎಷ್ಟು? 6, ತೀತಲ್ವಾ? ಮತ್ತೆ ಇದನ್ನ 3ರಿಂದ ಭಾಗಿಸಿದಾಗ 1 ಎರಡಲೆ 1/2ನೇ ಉತ್ತರ ಬರುತ್ತೆ. ಇದು ಸಮಾನ ಭಿನ್ನರಾಶಿ, ತೀತಲ್ವಾ? ಸೊ ನಾನಿಲ್ಲಿ ಮಾಡಿಕೊಟ್ಟಿದ್ದಾನೆ ಎಲ್ಲ ಸೊಲ್ಯೂಷನ್ಗಳನ್ನ. ಸೊ ನೀವು ಅದೇ ರೀತಿ ಬರ್ಕೊಳ್ಳಿ, ಆಯ್ತಾ?
15. ಅದೇ ರೀತಿ 11 ಏನಿದೆ? ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳಲ್ಲಿ ಸಮಾನ ಭಿನ್ನರಾಶಿಗಳನ್ನು ಗುರುತಿಸಿ. ಸಮಾನ ಭಿನ್ನರಾಶಿಗಳಾಗಿದ್ದಲ್ಲಿ ಸರಿ ಗುರುತು, ಸಮಾನ ಭಿನ್ನರಾಶಿ ಇಲ್ಲದಿದ್ದಲ್ಲಿ ತಪ್ಪು ಗುರುತು ಹಾಕು ಅಂತ ಇದೆ, ಆಯ್ತಾ? ಸರಿ, ಯಾಕಂದ್ರೆ 3 ಮೂರ್ಲೆ ಗುಣಿಲೆ 3 ಮಾಡಿ ಗುಣಿಲೆ 3 ಮಾಡಿ, 3 ಮೂರ್ಲೆ 9, 4 ಮೂರ್ಲೆ 12, ಇದು ಸರಿ ಐತಲ್ವಾ? ಎರಡನೇ ತಪ್ಪು ನೋಡಿ, ಯಾಕಂದ್ರೆ 4 ಐದ್ಲೆ 20 ಇದೆ, ಕರೆಕ್ಟಾ? ಆದರೆ 10 ಐದ್ಲೆ 50 ಬರಬೇಕಿತ್ತು, ಇಲ್ಲಿ 40 ಬರೆದಿದ್ದಾರೆ, ಅದು ತಪ್ಪು. ಮೂರನೇದು ತಪ್ಪು, 4 ತಪ್ಪು, ಐದನೇದು ಸರಿ, ಯಾಕಂದ್ರೆ 3 ಎರಡ್ಲೆ 6, 4 ಎರಡ್ಲೆ 8, ತೀತಲ್ವಾ? 6/8. ಅದೇ ರೀತಿ 12 ಏನಿದೆ? ಕೆಳಗೆ ಕೊಟ್ಟಿರುವ ಭಿನ್ನರಾಶಿಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ ಅಂತ ಇದೆ. ಇಲ್ಲೇನ್ ಮಾಡೋಣ, 2 2ರಿಂದ ಭಾಗ ಹೋಗುತ್ತಲ್ಲ, ಸಂಕ್ಷಿಪ್ತ ರೂಪ ಹೇಗೆ ಬರೆಯೋದಂತ ಹೇಳ್ತಾ ಇದ್ದೀನಿ. 2/8, 2 ಒಂದ್ಲೆ 2 ನಾಲ್ಕಲೆ 1/4 ಬಂತಲ್ವಾ? ಇಲ್ಲಿ ನೋಡಿ, ಇದು 4ರಿಂದ ಭಾಗ ಹೋಗುತ್ತೆ, 2 4 ಮೂರ್ಲೆ 4 ನಾಲ್ಕಲೆ 3/4, ಇದು ಸಂಕ್ಷಿಪ್ತ ರೂಪ ತೀತಲ್ವಾ? ಸೊ ಅದೇ ರೀತಿ ನಾನು ಇಲ್ಲಿ ಎಲ್ಲವನ್ನು ಬರೆದಿದ್ದೇನೆ, ನೀವು ಒಂದ್ಸರಿ ಬರ್ಕೊಳ್ಳಿ. ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು ನಾವು ಹಾಕ್ತೀವಿ, ತಪ್ಪದೆ ಮಿಸ್ ಮಾಡದೆ ಎಲ್ಲ ವಿಡಿಯೋಗಳನ್ನು ನೋಡಿ. 13 ಏನಿದೆ? ಸಮಾನ ಭಿನ್ನರಾಶಿಯುಳ್ಳ ಭಾಗಗಳಿಗೆ ಒಂದೇ ಬಣ್ಣ ಹಚ್ಚು ಅಂತ ಇದೆ, ಆಯ್ತಾ? 1 2 3 ಇವು ಸಮಾನ ಭಿನ್ನರಾಶಿ, 1 2 ಇವು ಸಮಾನ ಭಿನ್ನರಾಶಿ, 1 2 3 ಇವು ಸಮಾನ ಭಿನ್ನರಾಶಿ, 1 2 3 ಇವು ಸಮಾನ ಭಿನ್ನರಾಶಿಗಳು, ಆಯ್ತಾ? ಸೊ ನೀವು ಇದೇ ರೀತಿ ಕಲರ್ ಹಾಕಿ, ಆಯ್ತಾ? ಕಿರು ಪರೀಕ್ಷೆ ಬಂತು ನೋಡಿ, ಒಂದು ಕಿರು ಪರೀಕ್ಷೆ ಇದೆ. ಒಂದು ಇವುಗಳನ್ನು ಭಿನ್ನರಾಶಿಯಲ್ಲಿ ಬರೆ, ಈಕ್ವಲ್ ಟು ಕಾಲು ಅಂದ್ರೆ 1/4, ಅರ್ಧ ಅಂದ್ರೆ 1/2, ಮುಕ್ಕಾಲು ಅಂದ್ರೆ 3/4, ಡಿ 9ನೇ 5, 9 ಕೆಳಗಡೆ 5 ಮೇಲ್ಗಡೆ 5/9, 4ನೇ 5 5/4, 10ನೇ 8 ಅಂದ್ರೆ 8/10 ಅಂತ ಬರಿಬೇಕು, ಆಯ್ತಾ? 2 ಏನಿದೆ? ಭಿನ್ನರಾಶಿಗಳನ್ನು ಹೋಲಿಸಿ ಖಾಲಿ ಇದ್ದ ಜಾಗದಲ್ಲಿ ದೊಡ್ಡದು ಅಥವಾ ಚಿಕ್ಕದು ಚಿಹ್ನೆ ಹಾಕು ಅಂತ ಇದೆ, ಆಯ್ತಾ? ಸೊ ಇದು ದೊಡ್ಡದು, ಅದಾದ್ಮೇಲೆ ಇದು ದೊಡ್ಡದು, ಅದಾದ್ಮೇಲೆ ಇದು ಕೂಡ ದೊಡ್ಡದು, ದೊಡ್ಡ ಭಿನ್ನರಾಶಿ, ಆಯ್ತಾ? 3 ಏನಿದೆ? ಭಿನ್ನರಾಶಿಯ ಸರಣಿಯನ್ನು ಪೂರ್ಣಗೊಳಿಸುವಂತ ಇದೆ. ಇಲ್ಲಿ ಏನ್ ಮಾಡಿದ್ದಾರೆ? ಗುಣಿಲೆ 2 ಗುಣಿಲೆ 2 ಅಂದ್ರೆ ಒಂದೆರಡ್ಲೆ 2, ಎರಡೆರಡ್ಲೆ 4 ಬಂತಲ್ವಾ? ಸೊ ಅದೇ ರೀತಿ ಇಲ್ಲಿಂದ ಇಲ್ಲಿಗೆ ನೋಡಿ, 1 ಗುಣಿಲೆ 3 ಎಷ್ಟಾಯ್ತು? 3, 2 ಮೂರ್ಲೆ 6, 1 ನಾಲ್ಕಲೆ 4, 2 ನಾಲ್ಕಲೆ 8, ತೀತಲ್ವಾ?
ಅದೇ ರೀತಿ ಬಿ ಕೂಡ ಬರೆದಿದ್ದೀನಿ, ಸಿ ಕೂಡ ಬರೆದಿದ್ದೀನಿ. 4 ನೋಡಿ ಏನಿದೆ, ಈ ಭಿನ್ನರಾಶಿಗಳ ಸಂಕ್ಷಿಪ್ತ ರೂಪ ಬರೆಯಿರಿ ಅಂತ ಇದೆ, ಆಯ್ತಾ? 3/4, ಯಾಕಂದ್ರೆ 12ರಿಂದ ಇದನ್ನ ಭಾಗಿಸಿ, ಆಯ್ತಾ? 12 ಮೂರ್ಲೆ 12 ನಾಲ್ಕಲೆ, 3/4 ಇದರ ಸಂಕ್ಷಿಪ್ತ ರೂಪ. ಬಿ ನೋಡಿ 1/3, ಅದಾದ್ಮೇಲೆ ಸಿ ನೋಡಿ 1/2, ಅದಾದ್ಮೇಲೆ ಡಿ ನೋಡಿ 1/3, ಆಯ್ತಲ್ವಾ? 5 ಏನಿದೆ, ದೊಡ್ಡ ಹಾಗೂ ಚಿಕ್ಕ ಭಿನ್ನರಾಶಿಯನ್ನು ಗುರುತಿಸುವಂತ ಇದೆ. 1 ಏನಿದೆ, 9/10 ದೊಡ್ಡ ಭಿನ್ನರಾಶಿ, ಚಿಕ್ಕ ಭಿನ್ನರಾಶಿ 2/10. ಎರಡನೇದರಲ್ಲಿ ನೋಡಿ 12/15 ದೊಡ್ಡ ಭಿನ್ನರಾಶಿ, ಚಿಕ್ಕ ಭಿನ್ನರಾಶಿ ಯಾವುದು 1/15. ಅದೇ ರೀತಿ ಮೂರನೇದು ನೋಡಿ, ದೊಡ್ಡ ಭಿನ್ನರಾಶಿ 15/21, ಚಿಕ್ಕ ಭಿನ್ನರಾಶಿ 15/42. ನಾಲ್ಕನೇದು ನೋಡಿ, ದೊಡ್ಡ ಭಿನ್ನರಾಶಿ 29/30, ಚಿಕ್ಕ ಭಿನ್ನರಾಶಿ 29/90, ಐತಲ್ವಾ? ಸೊ ಅದೇ ರೀತಿ ಇಲ್ಲಿಗೆ ನಿಮ್ಮ ಭಿನ್ನರಾಶಿ ಪಾಠ ಕೂಡ ಮುಗಿದಿರುತ್ತದೆ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಎಲ್ಲ ಹೋಮ್ವರ್ಕ್ಗಳನ್ನು ಹಾಕ್ತೀವಿ. ಸೊ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಏನು ನೋಡೋಣ, ಕೋನಗಳು. ಇದ್ಯಾವುದು 5th Suvega, ಐತಲ್ವಾ? ಸೊ ಚಾನಲ್ನ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂದ್ರೆ ನಾವು ಎಲ್ಲ ರೀತಿಯ ಹೋಮ್ವರ್ಕ್ಗಳ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ನೀವು ವಿಜ್ಞಾನ ಇರ್ಬೋದು, ಗಣಿತ ಇರ್ಬೋದು, ಸುವೇಗ, ಸುಮೇರು, ರೇನ್ಬೋ ಇರ್ಬೋದು, ಎಲ್ಲವನ್ನು ಹಾಕ್ತೀವಿ. ಅದಕ್ಕೋಸ್ಕರ ಏನು ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.